Hi everyone, welcome back to my channel. ಇವತ್ತೊಂದು ಸಿಂಪಲ್ ಆಗಿ ಮಾಡುವಂಥ ಒಂದು ಆರಿ ವರ್ಕ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಈ ಒಂದು ಡಿಸೈನ್ಗೆ ನೀವು ಜಾಸ್ತಿ ಇನ್ವೆಸ್ಟ್ ಮಾಡೋ ಅಗತ್ಯನೇ ಇಲ್ಲ. ಒಂದು 100ರಿಂದ 150 ರೂಪಾಯಿ ನಿಮ್ಮ ಹತ್ರ ಇತ್ತು ಅಂತಂದರೆ, ಸೊ ಈ ರೀತಿಯ ಈ ಒಂದು ಡಿಸೈನ್ 1500ಗೆ ಖಂಡಿತವಾಗ್ಲೂ ನೀವು ಮಾಡಿಕೊಡ್ಬೋದು. ಅದರಲ್ಲಿ ನಾನು ಸ್ಟಾರ್ಟಿಂಗಲ್ಲಿ ಚೈನ್ ಸ್ಟಿಚ್ಚನ್ನ ಹಾಕೋತಾ ಇದ್ದೀನಿ, ನೋಡ್ಬೋದು. ಚೈನ್ ಸ್ಟಿಚ್ ನಾನು ಕಳೆದ ವಿಡಿಯೋದಲ್ಲಿ ಏನು ಹೇಳಿದ್ನೋ ಅದೇ ರೀತಿ ಇಲ್ಲಿ ಕೂಡ ನಾನು 4 ಲೇಯರ್ 4 ಲೈನ್ನ ಚೈನ್ ಸ್ಟಿಚ್ಚನ್ನ ಹಾಕೋತಾ ಇದ್ದೀನಿ. ಇಲ್ಲಿ ಕೂಡ 4 ಲೈನೇ ಚೈನ್ ಸ್ಟಿಚ್ಚನ್ನು ಹಾಕೋಬೇಕು. ನೀವು ಮನೆಯಲ್ಲೇ ಕುತ್ಕೊಂಡು ಆರಿ ವರ್ಕ್ ಡಿಸೈನ್ನ ಕಲಿಬೋದು, ಹಾಗೆ ಬಿಸ್ನೆಸ್ನ ಕೂಡ ಆರಂಭಿಸ್ಬೋದು. ಮನೇಲಿ ಕೆಲವರು ಕೂತಿರ್ತಾರೆ, ಅಂದರೆ ಹೊರಗಡೆ ಹೋಗೋದೇ ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ. ನಾವು ಪ್ರತಿಯೊಂದಕ್ಕೂ ಹಸ್ಬೆಂಡಿಂದ ಅಥವಾ ಬೇರೆಯವರಿಂದ ಹಣ ಕೇಳ್ತಾ ನಮಗೆ ಬೇಕಾದನ್ನು ನಾವು ತಗೋಬೇಕು, ನಾವು ದುಡಿಬೇಕು ಅನ್ನೋ ಇಂಟ್ರೆಸ್ಟ್ ಇರೋರು ಈ ಒಂದು ಆರಿ ವರ್ಕ್ ಡಿಸೈನ್ನ ಮನೆಯಲ್ಲೇ ಕುತ್ಕೊಂಡು ಕಲ್ತ್ಕೊಂಡು ನೀವು ಬಿಸ್ನೆಸ್ನ ಮಾಡ್ಬೋದು. ಮೊದಲು ನಿಮಗೆ ಇಂಟ್ರೆಸ್ಟ್ ಅನ್ನೋದು ಇರಬೇಕು. ನಾವು ಕಲಿತೀವಿ, ನಾವು ಮಾಡ್ತೀವಿ ಅನ್ನುವಂತಹ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಸಾಧ್ಯ ಇರುತ್ತೆ. ಆನ್ಲೈನ್ ಕ್ಲಾಸಲ್ಲಿ ನೀವು ಆರಿ ವರ್ಕ್ ಡಿಸೈನ್ನ ಕಲಿಬೋದು. ಇಲ್ಲಿ ನಾನು ಚೈನ್ ಸ್ಟಿಚ್ಚನ್ನ ಕಂಪ್ಲೀಟ್ ಮಾಡಿದ್ದೀನಿ. ಇದೇ ರೀತಿ 4 ಲೇಯರ್ನ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ 4 ಲೇಯರು ಚೈನ್ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಪ್ರತಿ ಸಲ ನೆಕ್ ಲೈನ್ ಇರ್ಬೋದು, ಬ್ಯಾಕ್ ಸೈಡ್, ಫ್ರಂಟು, ಸ್ಲೀವ್ಗೆ ಎಲ್ಲಿ ಇದ್ರೂ ಕೂಡ 4 ಲೇಯರು ನೀವು ಚೈನ್ ಸ್ಟಿಚ್ ಹಾಕಲೇಬೇಕು. ಇಲ್ಲಿ ಶುಗರ್ ಬೀಡನ್ನ ಸ್ಟಿಚ್ ಮಾಡ್ಕೋತಿದ್ದೀನಿ. ಶುಗರ್ ಬೀಡನ್ನ ಸ್ಟಿಚ್ ಮಾಡಬೇಕಾದ್ರೆ ಯಾವಾಗಲೂ ಒಂದು ಅಥವಾ ಎರಡು ಬೀಡ್ ಮಾತ್ರ ಸ್ಟಿಚ್ ಮಾಡ್ಕೊಂಡು ಹೋಗಬೇಕು. ಅದಕ್ಕಿಂತ ಜಾಸ್ತಿ ಬೀಡನ್ನ ಯಾವುದೇ ಕಾರಣಕ್ಕೂ ಆ್ಯಡ್ ಮಾಡ್ಕೋಬಾರ್ದು. ನೀಟಾಗಿ ಶುಗರ್ ಬೀಡನ್ನ ಇಲ್ಲಿ ಸ್ಟಿಚ್ ಮಾಡ್ತಾ ಹೋಗ್ತಿದ್ದೀನಿ. ತುಂಬ ಜನ ಅನ್ಕೋಬೋದು ಆನ್ಲೈನ್ ಕ್ಲಾಸಲ್ಲಿ ಹೇಗೆ ಕಲಿಸ್ತಾರೆ ಅನ್ನೋದು. ಆ ಒಂದು ನಿಮಗೆ ಡೌಟ್ ಬೇಡವೇ ಬೇಡ. ಖಂಡಿತವಾಗ್ಲೂ ನಿಮಗೆ ಏನು stitches basic to professional 60 stitches ಅಂತ ಏನು ಹೇಳಿರ್ತೀವಲ್ಲ, ಸೊ ಅದನ್ನು ಆ ಒಂದು ತಿಂಗಳಲ್ಲಿ ಕಂಪ್ಲೀಟಾಗಿ ಕವರ್ ಮಾಡ್ತೀವಿ. ನೀವು ಸಿಂಪಲ್ ಆಗಿರೋ ಡಿಸೈನ್ಸ್ಗಳು ಅಂದರೆ ಒಂದು ತಿಂಗಳ ಕೋರ್ಸಲ್ಲಿ 15 ಡಿಸೈನ್ಗಳು ಇನ್ಕ್ಲೂಡ್ ಆಗುತ್ತೆ ಸ್ಟಿಚಸ್ಗಳ ಜೊತೆ ಜೊತೆಗೆ. ಹಾಗೆ ಬ್ಲೌಸ್ ಡಿಸೈನ್, ಮಾರ್ಕಿಂಗು, ಟ್ರೇಸಿಂಗ್ ಮಾಡುವಂಥದ್ದು, ರೇಟ್ ಫಿಕ್ಸಿಂಗ್ ಮಾಡುವಂಥದ್ದು, ಮೆಟೀರಿಯಲ್ ನಾಲೆಜ್ಗಳನ್ನ ಕೊಡುವಂಥ ಪ್ರತಿಯೊಂದು ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗುತ್ತೆ.
ಎಕ್ಸ್ಟ್ರಾ ಕ್ಲಾಸಾಗಿ, ಓಕೆನಾ? ಸೊ ನೀವು ಧೈರ್ಯದಿಂದ ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗ್ಬೋದು. ಹಾಗೆ ನೀವೇ ಮನೆಯಲ್ಲೇ ಕುತ್ಕೊಂಡು ಬಿಸ್ನೆಸ್ನ ಆರಂಭಿಸ್ಬೋದು. ಹಾಗಂತ ಹೇಳಿ ನಾ ಕಲ್ತ ತಕ್ಷಣ ನಾವು ಬಿಸ್ನೆಸ್ ಆರಂಭಿಸ್ತೇನೆ ಅಂತ ಹೇಳಿದರೆ ಅದು ಖಂಡಿತ ಸಾಧ್ಯ ಇಲ್ಲ. ಸ್ಟಾರ್ಟಿಂಗ್ ನೀವು ಕಲ್ತ ನಂತರ ಒಂದು 2-3 ತಿಂಗಳು ನೀವು ನಿಮ್ಮ ಬ್ಲೌಸ್ಗೆ ಎಷ್ಟಾಗುತ್ತೋ ಅಷ್ಟು, ಅಥವಾ ನಿಮ್ಮ ಬ್ಲೌಸಿಗೆ ನೀವು ವರ್ಕ್ ಮಾಡ್ಬೋದು, ಅಥವಾ ಸ್ಯಾಂಪಲ್ ಪೀಸ್ಗಳಲ್ಲಿ ಸಣ್ಣ ಸಣ್ಣ ಸಿಂಪಲ್ ವರ್ಕ್ಗಳನ್ನ ಮಾಡಿ ನೀವು ಪ್ರಾಕ್ಟೀಸನ್ನು ಮಾಡಬೇಕು. ನಿಮಗೆ ಕೈ ಚುರುಕುತನ ಬರಬೇಕು. ಆವಾಗ ಮಾತ್ರ ನಾವು ಹೊರಗಡೆ ಕೊಡುವಂಥ ಜನರಿಗೆ ಏನು ಕಸ್ಟಮರ್ಸ್ಗಳಿದ್ದಾರೆ ಅವರ ಒಂದು ಬ್ಲೌಸ್ನ ನೀಟ್ ಫಿನಿಶಿಂಗ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ನಾನು ಸ್ಟೋನ್ ಚೈನ್ನ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಸ್ಟೋನ್ ಚೈನ್ನ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತಂದರೆ, ಒಂದು ಸತಿ ಎಡಗಡೆಗೆ, ಅಲ್ಲಿಂದ ಬಲಗಡೆಗೆ ಟರ್ನ್ ಮಾಡ್ಕೋಬೇಕು. ಇದನ್ನು ನಾನು ಕ್ಲಾಸ್ ಥರನೇ ಒಂದು ಮಾಡ್ತೀನಿ, ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ. ಆವಾಗ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಒಂದು ಸಲ ಆ ಕಡೆ, ಒಂದು ಸಲ ಈ ಕಡೆ, ಇದೇ ಥರ ಮಾಡ್ಕೊಂಡು ಹೋಗುವಂಥದ್ದು. ಈ ಥರ ಮಾಡಿಕೊಂಡಾಗ ಮಾತ್ರ ಸ್ಟೋನ್ ಚೈನ್ ಅನ್ನೋದು ನೀಟಾಗಿ ಅದರಲ್ಲಿ ಸ್ಟಿಕ್ ಆಗಿರುತ್ತೆ ಅದು. ನೀವು ಬೀಡ್ ಸ್ಟಿಚ್ ಮಾಡಿದಾಗ ಇದನ್ನು ಸ್ಟಿಚ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಇದರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ಸ್ಟೋನ್ ಚೈನ್ನ ಸ್ಟಿಚ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಒಂದು ಸತಿ ಎಡಗಡೆಗೆ ಚೈನ್ನ ಕೊಟ್ಟು ಅಲ್ಲಿಂದ ಬಲಗಡೆಗೆ ಎಳ್ಕೋಬೇಕು. ಅಲ್ಲಿಂದ ಮೇಲೆ ಮತ್ತೆ ಎಡಗಡೆ, ಅಲ್ಲಿಂದ ಬಲಗಡೆ, ಮೇಲ್ಗಡೆ, ಇದೇ ರೀತಿ ಚೈನ್ಗಳನ್ನೇ ಹಾಕೋದು. ಇದರಲ್ಲಿ ಬೇರೆ ಏನಿಲ್ಲ, ಚೈನ್ಗಳನ್ನೇ ಹಾಕ್ಕೊಂಡು ಹೋಗೋದು. ಪ್ರತಿ ಒಂದು ಸ್ಟೋನ್ಗೂ ಇಲ್ಲಿ ಸ್ಟಿಚ್ಗಳನ್ನು ಹಾಕ್ಕೊಳ್ಳೇಬೇಕು. ಇಲ್ಲಾಂದರೆ ನಾವು ಫ್ರೇಮಿಂದ ತೆಗೆದ ಮೇಲೆ ಅದು ವಾರೆ ಕೊರೆ ಬಂದುಬಿಡುತ್ತೆ. ಸೊ ಅದಕ್ಕೋಸ್ಕರ ಪ್ರತಿಯೊಂದು ಚೈನ್ಗೂ ಇಲ್ಲಿ ನಾವು ಸ್ಟಿಚ್ಚನ್ನು ಹಾಕ್ಕೋಬೇಕಾಗುತ್ತೆ. ಇದೇ ರೀತಿ ಪೂರ್ತಿ ಮಾಡಿ ತೋರಿಸ್ತೇನೆ ನಿಮಗೆ ಸ್ಟೋನ್ ಚೈನ್ ಹೇಗೆ ಬಂದಿದೆ ಅಂತ. ಹಾಗೆ ನೆಕ್ಸ್ಟ್ ಒನ್ ಲೇಯರು ಶುಗರ್ ಬೀಡನ್ನ ಕೂಡ ಸ್ಟಿಚ್ ಮಾಡಿ ತೋರಿಸ್ತೀನಿ.
ಒಂದು ಸತಿ ನೀವು ಈ ಸ್ಟಿಚ್ಗಳನ್ನ ಕಲ್ತ್ರಿ ಅಂತಂದರೆ ಮತ್ತು ನೋಡಿದ ತಕ್ಷಣ ಒಂದು ಡಿಸೈನ್ ನೋಡಿದ್ರೆ ಅದನ್ನು ನೀವೇ ಅದನ್ನು ರೆಡಿ ಮಾಡಿಕೊಂಡು ಮಾಡ್ಕೋತೀರ. ಯಾಕಂದರೆ ಅಷ್ಟು ಪರ್ಫೆಕ್ಟ್ ಬರುತ್ತೆ. ಪ್ರಾಕ್ಟೀಸ್ ಅನ್ನೋದು ಇತ್ತು ಅಂತಂದರೆ ಯಾವುದೇ ರೀತಿ ಭಯ ಬೇಡ, ನೀಟಾಗಿ ನೀವೇ ಮಾಡ್ಕೊಂಡು ಹೋಗ್ಬೋದು. ಇಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ ಸ್ಟೋನ್ ಚೈನ, ಹಾಗೆ ಇನ್ನೊಂದು ಲೇಯರ್ ಶುಗರ್ ಬೀಡನ್ನ ಕೂಡ ಹಾಕ್ಕೋತೀನಿ. ಇಲ್ಲಿ ಶುಗರ್ ಬೀಡನ್ನ ಮಾಡ್ಕೊಂಡಿದ್ದೀನಿ. ಹಾಗೆ ಅರ್ಧ ಅರ್ಧ ಇಂಚು ಅಂದರೆ ಹಾಫ್ ಇಂಚ್ಗೆ ನಾನು ಪಾಯಿಂಟ್ ಮಾಡ್ಕೊಂಡಿದ್ದೀನಿ. ಹಾಫ್ ಇಂಚಿಗೆ ಪಾಯಿಂಟ್ ಮಾಡಿಕೊಂಡು ಅಲ್ಲಿ ಒಂದು 3 mm ಬೀಡನ್ನ ಸ್ಟಿಚ್ ಮಾಡ್ಕೋತಾ ಇದ್ದೀನಿ ನೋಡಿ. ಇಲ್ಲಿ 3 mm ಬೀಡನ್ನ ಸ್ಟಿಚ್ ಮಾಡಿಕೊಂಡು ಅದಕ್ಕೆ ಸುತ್ತ ಶುಗರ್ ಬೀಡನ್ನ ಕೊಡ್ತಾಯಿದ್ದೀನಿ. ಒಂದು ಫ್ಲವರ್ ಶೇಪ್ ಥರ ಕೊಡ್ತಾಯಿದ್ದೀನಿ. ಇಲ್ಲಿ ಫ್ಲವರ್ ಕೊಡಬೇಕಾದ್ರೆ ಒಂದು ಅಥವಾ ಎರಡು ಶುಗರ್ ಬೀಡನ್ನು ಕೊಡಿ, ಜಾಸ್ತಿ ಕೊಡೋದಕ್ಕೆ ಹೋಗಬೇಡಿ. ಯಾಕಂದರೆ ರೌಂಡ್ ಶೇಪ್ ನೀಟಾಗಿ ಬರಬೇಕು ಅಂತಂದರೆ ಒಂದು ಅಥವಾ ಎರಡು ಬೀಡ್ ಮಾತ್ರ ಕೊಡಬೇಕಾಗತ್ತೆ. ಅಲ್ಲಿ ಫ್ಲವರ್ ಶೇಪ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಅಲ್ಲೇ ಒಂದು ನಾಟ್ನ ಹಾಕ್ಕೋಬೇಕು, ಎಂಡ್ ನಾಟು. ಪ್ರತಿ ಒಂದೊಂದು ಡಿಸೈನ್ ಆದಾಗಲೂ ಕೂಡ ಎಂಡ್ not ಅನ್ನೋದನ್ನು ಹಾಕ್ಕೊಳ್ಳೇಬೇಕು, ಮುಂದುವರ್ಸ್ಕೊಂಡು ಹೋಗಬೇಡಿ. ಯಾಕಂದರೆ ಒಂಚೂರು ತಪ್ಪಿದರೂ ಪೂರ್ತಿಯಾಗಿ ಹೋಗುತ್ತೆ. ನೆಕ್ಸ್ಟ್ ಇಲ್ಲಿ ನಡುವಿಗೆ ಇದರಲ್ಲಿ ಒಂದು ಲೈನ್ಸ್ ಕೊಡ್ತಾ ಇದ್ದೀನಿ. ಸೊ ಅದರಲ್ಲಿ 3 ಶುಗರ್ ಬೀಡ್, ಒಂದು ಪರ್ಲ್, 3 ಶುಗರ್ ಬೀಡ್, ಒಂದು ಪರ್ಲ್ನ ತಗೊಂಡಿದ್ದೀನಿ. ನೋಡ್ಬೋದು ಇಲ್ಲಿ ಒಂದು ಲಾಕ್ ಹಾಕಿ ಅಲ್ಲಿ ಎಂಡ್ ನಾಟ್ನ ಕೊಡ್ತಾಯಿದ್ದೀನಿ. ಪ್ರತಿಯೊಂದಕ್ಕೂ ನಾವು ಎಂಡ್ not ಕೊಡೋದ್ರಿಂದ ಅದು ನೀಟಾಗಿ ಫಿನಿಶಿಂಗ್ ಬರುತ್ತೆ, ಹಾಗೆ ಬಿಚ್ಚೋಗೋದಿಲ್ಲ ಅದು. ಪ್ರತಿಯೊಂದಕ್ಕೂ ಎಂಡ್ ನಾಟ್ನ ಅನ್ನೋದನ್ನು ಕೊಡಲೇಬೇಕು. ಕೆಲವರು ಏನು ಮಾಡ್ತಾರೆ ಅಂತಂದರೆ ಕಂಟಿನ್ಯೂಸ್ ಆಗಿ ಮುಂದುವರಿಸ್ಕೊಂಡೇ ಹೋಗ್ತಾರೆ. ಎಂಡ್ not ಅನ್ನೋದು ಸ್ಟಾರ್ಟಿಂಗಲ್ಲಿ ಲಾಕ್ ಹಾಕಿ ಸ್ಟಾರ್ಟ್ ಮಾಡಿದ್ರೆ ಎಂಡಲ್ಲಿ ಲಾಸ್ಟ್ ಕಂಪ್ಲೀಟ್ ಆದಮೇಲೆ ಎಂಡ್ not ಕೊಡ್ತಾರೆ. ಸೊ ಆ ರೀತಿ ಹಾಕೋದ್ರಿಂದ ಒಂಚೂರು ಏನಾದರೂ ಮಿಸ್ಸಾಗಿ ಅಥವಾ ಏನಾದರೂ ತಾಗಿ ಬೀಡ್ಗಳೇನಾದರೂ ಬಿಚ್ಚೋದ್ರೆ ಪೂರ್ತಿ ಡಿಸೈನ್ ಹಾಳಾಗುತ್ತೆ. ಸೊ ಹಾಗಾಗಿ ಒಂದೊಂದು ಡಿಸೈನ್ಗೂ ನೀವು ಒಂದೊಂದು ವರ್ಕಿಗೆ ಕೂಡ ಎಂಡ್ not ಅನ್ನೋದನ್ನು ಕೊಡ್ತಾ ಹೋಗಬೇಕು.
ಇಲ್ಲಿ ಇನ್ನೊಂದು ಸರ್ತಿ ನಾನು ಫ್ಲವರ್ ಮಾಡಿ ತೋರಿಸ್ತೀನಿ ನೋಡಿ. ರೌಂಡ್ ಶೇಪ್ ನೀಟಾಗಿ ಆ 3 mm ಬೀಡ್ ಏನು ಸ್ಟಿಚ್ ಮಾಡ್ತೀವೋ ಅದಕ್ಕೆ ರೌಂಡಾಗಿ ನಾನಿಲ್ಲಿ ಶುಗರ್ ಬೀಡ್ಗಳನ್ನ ಕೊಡ್ತಾಯಿದ್ದೀನಿ. ಇನ್ನು ಶುಗರ್ ಬೀಡ್ ಅಂತ ಹೇಳಿದಾಗ ಕೆಲವೊಂದು ದೊಡ್ಡದು ಬರುತ್ತೆ, ಕೆಲವೊಂದು ಸ್ಮಾಲ್ ಸೈಜು ಬರುತ್ತೆ. ಸೊ ಡಿಫ್ರೆಂಟಾಗಿ ಬರುತ್ತೆ. ಸೊ ನೀವು ಒಂದರಲ್ಲಿ 10 ಬಂತು ಬೀಡು, ಇನ್ನೊಂದರಲ್ಲಿ 9 ಬಂತು ಅಂತ ತಲೆ ಕೆಡಿಸ್ಕೊಳ್ಳೋದು ಬೇಡ. ಯಾಕಂದರೆ ಬೀಡ್ ಸೈಜ್ಗಳು ಕೆಲವೊಂದು ಸರ್ತಿ ಶುಗರ್ ಬೀಡಲ್ಲಿ ಹೆಚ್ಚು ಕಡಿಮೆ ಬರುತ್ತೆ. ಸೊ ಅದು ಯಾವ ರೀತಿ ಬರುತ್ತೋ ಶೇಪ್ ನೀಟಾಗಿ ಬರೋ ಥರ ನೀವು ನೋಡ್ಕೋಬೇಕು. ಇನ್ನು ಎರಡು ಫ್ಲವರ್ಗಳ ಮಧ್ಯೆ ನಾನಿಲ್ಲಿ ಒಂದು ಲೈನ್, ಸ್ಮಾಲ್ ಲೈನ್ ಕೊಡ್ತಾ ಇದ್ದೀನಿ. ಎರಡು ಫ್ಲವರ್ಗಳ ಮಧ್ಯೆ ಒಂದು ಲೈನ್ ಕೊಡ್ತಾ ಇದ್ದೀನಿ. ನೀಟ್ ಬರುತ್ತೆ, ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ ನೀವು ಡಿಸೈನು ಲಾಸ್ಟಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ನೀವು 200ರಿಂದ 1500 ತನಕನೂ ಚಾರ್ಜ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ, ನೋಡ್ಬೋದು ನೀವು. ಈ ಡಿಸೈನ್ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ, ಹಾಗೆ ಪೂರ್ತಿ ವೀಡಿಯೋನ ನೋಡಿ friends. Thank you so much.